ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ RenukaRathod. ಇವತ್ತೇನಪ್ಪ ವಿಡಿಯೋ ಅಂದ್ರೆ, ಇವತ್ತು ನಾ ಮಾಡ್ತಾಯಿದ್ದೀನಿ ಸ್ಪೆಷಲ್, ದಿವಾಳಿ ಸ್ಪೆಷಲ್. ಬನ್ನಿ ತೋರಿಸ್ತೀನಿ ನೋಡಿ. ಇದು ನಾವು ಮಾಡಾಕತ್ತೀವಿ ದಿವಾಳಿ ಸ್ಪೆಷಲ್ ಹೋಳಿಗೆ. ಯಾವ ಹೋಳಿಗೆಯಪ್ಪ ಅಂದ್ರೆ ಶೇಂಗಾದ ಹೋಳಿಗೆ ನೋಡ್ರಿ. ಅದು ಪುಡಿ ಪುಡಿ ಐತಲ್ಲ, ಅದನ್ನು ನೀರು ಹಾಕಿಸಿ ಗಟ್ಟಿ ಮಾಡ್ತಾಯಿದ್ದೀನಿ, ಉಂಡೆ ಮಾಡಾಕತ್ತೀನಿ ನೋಡಿ. ಬನ್ನಿ ಬನ್ನಿ ತೋರಿಸ್ತೀನಿ ನಿಮಗೆ ಉಂಡೆ ಮಾಡಿದ್ದು ನೋಡಿ. ನೋಡಿ, ಈಗ ಹತ್ತೇನಾದಾವ ಅದು ಉಂಡೆ ಮಾಡ್ಕೇಸಿ ಇಟ್ಟಿನಿ. ಮನೆಗೆ ಈಗ ತಯಾರು ಮಾಡ್ತೀನಿ. ಮೈದಾ ಹಿಟ್ಟೆಲ್ಲ ಇದು ಮಾಡಿ ರೆಡಿ ಮಾಡ್ಕೇಸಿ ಇಟ್ಟಿದ್ದೀನಿ ನೋಡಿ. ಮಸ್ತ್ ಇದು ಆಗೈತಿ ಅದು. ಈಗ ಮಸ್ತ್ ಮಾಡೋಕೆ ಇದು ಆಗುತ್ತೆ ಅದು. ಬನ್ನಿ ನಿಮ್ಗೆ ತೋರಿಸ್ತೀನಿ ನೋಡಿ. ಈಗೆಲ್ಲ ರೆಡಿ ಮಾಡೀನಿ, ಈಗ ಮಾಡಬೇಕು. ಈಗ ಸ್ಪೆಷಲ್ ಅಲ್ಲ, ದಿವಾಳಿ ಸ್ಪೆಷಲ್ ಮಾಡಬೇಕು.
ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ. ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕಾನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು. ಬದುಕಿನ ಕೊರತೆಯನು ತುಂಬಿದ ನಾಯಕಿಯೇ ನಿನ್ನದೇ.
ನೋಡಿ, ನಾನು ಮಾಡಿ ನೀನು ಭಾಳ ಬಿಸಿಲಿತ್ತು, ಅದಕ್ಕೆ ನನಗೆ ಭಾಳ ಗರ್ಮಿ ಆಗಕತ್ತಿತ್ತು. ಮಾಡೋಕೆ ಅಂದ್ರೆ ಇಂಟ್ರೆಸ್ಟ್ ಬರಾಕತ್ತಿದ್ದು. ಬನ್ನಿ ಮುಂದೆ ತೋರಿಸ್ತೀನಿ ನೋಡಿ. ಈಗ ನೋಡಿ, ನಾ ಮಾಡೀನಿ. ಈಗ ಹಂಚಿನ ಮ್ಯಾಗ ಅಂದ್ರೆ ತವಾ ಮ್ಯಾಗ ಹಾಕತ್ತೀನಿ. ಕನ್ನಡದಾಗ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ತವಾದ ಮ್ಯಾಗ ಹಾಕತ್ತೀನಿ. ಬನ್ನಿ ನಿಮ್ಗೆ ತೋರಿಸ್ತೀನಿ ಮುಂದೆ ಏನೇನಂತ.
ಕೊಡುವೆ ಪೂರ್ತಿ ಸಮಯ, ನನ್ನ ಕೊರಳ ಬಳಸಿ ಹೇಳು ಎಲ್ಲ ವಿಷಯ. ನನ್ನಯ ಕೋಪ ನನ್ನಯ ತಾಳ್ಮೆ ಎಲ್ಲ ನಿನ್ನ ವಶವೇ ಗೆಳತಿ. ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ.
ನೋಡಿ, ಫೈನಲಿ ರೆಡಿ ಆಯಿತು ನಮ್ಮ ಶೇಂಗದ ಹೋಳಿಗೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ರುಚಿ ರುಚಿಯಾಗಿದೆ, ಮಸ್ತಾಗಿದೆ ಅಂತ ನಾ ಅನ್ಕೋತೀನಿ. ನೀವು ತಿನ್ನಿರಿ, ಬನ್ನಿ ನಮ್ಮ ಮನೆಗೆ ಬನ್ನಿ ತಿನ್ನೋಕ್ಕೆ. ದಿವಾಳಿ ಸ್ಪೆಷಲ್ ಮಾಡ್ತೀವಿ ನಾವು ಶೇಂಗದ ಹೋಳಿಗೆ ಮತ್ತು ಅದು ಏನು ಹೋಳಿಗೆ ಪಲ್ಲಂ ಪುರಿ ಅಂತಾರಲ್ಲ, ಅದನ್ನು ಮಾಡ್ತೀವಿ. ಎಲ್ಲ ಸ್ವೀಟ್ ಮಾಡ್ತೀವಿ ನಾವು. ಬನ್ನಿ ನಮ್ಮ ಹಬ್ಬಕ್ಕೆ ಬನ್ನಿ, ದಿವಾಳಿ ಹಬ್ಬಕ್ಕೆ. ಎಲ್ಲರಿಗೂ ದಿವಾಳಿ ಹಬ್ಬದ ಶುಭಾಶಯಗಳು. ಬನ್ನಿ ನೋಡಿ, ಕಮೆಂಟ್ ಮಾಡಿ ನೋಡಿರಿ. ಫೈನಲಿ ಎಲ್ಲ ಮುಗಿಸೀನಿ. ಈಗ ಮಾಡೀನಿ. ಭಾಳ ಅಂದ್ರೆ ಭಾಳ ಕಮ್ಮಿ ಆಯಿತು, ಎಲ್ಲ ಖತಮ್ ಮಾಡಿಬಿಟ್ಟಿನಿ. ಬನ್ನಿ ನೀವು ನಮ್ಮ ದೀಪಾವಳಿ ಹಬ್ಬಕ್ಕೆ ಬನ್ನಿ ಆಚರಿಸೋಣ. ಓಕೆ ಬಾಯ್ ರೀ, ನೆಕ್ಸ್ಟ್ ಬ್ಲಾಗ್ ಸಿಗೋಣ. Okay bye.